ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಕಮೆಂಟ್ ಸೆಕ್ಷನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋ ಮತ್ತು ಅಪ್ಡೇಟ್ಗಳು ಸಿಗ್ತಿರುತ್ತೆ, ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಎಪಿಸೋಡ್ ರಿವ್ಯೂ ಏನಿದೆ, ಇದು ಮಂಗಳೂರದ ಎಪಿಸೋಡು. ಸೊ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇವತ್ತಿನ ವಿಡಿಯೋದಲ್ಲಿ ರಿವ್ಯೂ ಇರುತ್ತೆ, ಓಕೆನಾ? ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತಿರುವ ಹಾಗೆ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಮುಗಿದ ಮೇಲೆ ತುಂಬ ವಿಷಯಗಳು ಬದಲಾಗ್ತಿರುವಂಥದ್ದು. ಸೊ ಇಲ್ಲಿ ಸಂಗೀತ ಅವ್ರ ವಿಷಯದಲ್ಲಿ ತುಂಬ ಬದಲಾವಣೆ ಆಗ್ತದೆ, ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಿ, ಓಕೆನಾ? ಸಿಕ್ಕಾಪಟ್ಟೆ ಫಾಲೋವರ್ಸ್ನ ಕಳ್ಕೊತಿದ್ರು, ಆದರೆ ಇವಾಗ ಎಲ್ಲರೂ ಗೇನ್ ಆಗ್ತಿದೆ. ಅದಕ್ಕೆ ಕೆಲವೊಬ್ಬರು ಸಿಂಪತಿ ಅಂತ ಹೇಳ್ತಾರೆ, ಇನ್ನು ಕೆಲವೊಬ್ಬರು ಅದು ಟಾರ್ಗೆಟ್ ಮಾಡಿರೋದಕ್ಕೆ ಇಲ್ಲಿ ಜನಕ್ಕೆ ಕೊಡ್ತಿರೋ ಸಪೋರ್ಟ್ ಅಂತ ಹೇಳ್ತಾರೆ. ಸೊ ಇದಕ್ಕೆ ಮಾತಾಡಿದ್ರೆ ಮುಂದೆ, ಓಕೆನಾ? ಬಟ್ ಈ ಎಪಿಸೋಡ್ ಸ್ಟಾರ್ಟ್ ಆದಾಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಅಲ್ಲಿ ಡ್ರೋನ್ ಪ್ರತಾಪ್ ಮತ್ತು ಸಂಗೀತ ಇವರಿಬ್ಬರು ಕೂಡ ಮಾತುಕತೆ ನಡೀತಿರುತ್ತೆ. ಸೊ ಸಂಗೀತ ಅವರು ವಿನಯ್ ಮತ್ತು ತನೀಶ್ ಅವ್ರ ಬಗ್ಗೆ ಕೂಡ ಮಾತಾಡ್ತಾರೆ. ಸೊ ಇಲ್ಲಿ ಅವರಿಬ್ಬರ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ವಿಷಯ ನಂಗೆ ಅರ್ಥ ಆಗಿದ್ದೇನೆಂದರೆ, ಸಂಗೀತ ಅವ್ರು ಅನ್ಕೋತಾರೆ ಎಲ್ಲದಕ್ಕೂ ಕೂಡ ವಿನಯ್ ಒಂಥರ ತಗೋತಾರೆ, ವಿನಯ್ ಒಂಥರ ಮಾತಾಡ್ತಾರೆ, ನಾನು ಹೇಳಿದ್ರೆ ಅವ್ರ ಪ್ರಾಬ್ಲಮ್ಮು ಆ್ಯಂಡ್ ಅವ್ರು ಹೇಳಿ ಅವರಲ್ಲಿ ಮಾತ್ರ ತಪ್ಪಿದೆ, ನಾನು ಏನೂ ತಪ್ಪಿಲ್ಲ ಅನ್ನೋದು ರೀತಿ ಇವರು ಯೋಚನೆ ಮಾಡ್ತಾರೆ. ಇದೇ ರೀತಿ ವಿನಯ್ ಕೂಡ ನನ್ನಿಂದ ಏನೂ ತಪ್ಪಾಗ್ತಿಲ್ಲ, ಅವಳೇ ನಾನೆಲ್ಲ ಹೇಳ್ಕೊತಿದ್ದಾಳೆ, ನನ್ನಿಂದ ಏನೋ ಉಪಯೋಗ ಮಾಡ್ಕೋತಿದ್ದಾಳೆ, ಹಾಗೆ ಹೀಗೆ ಅಂದ್ಕೊಂಡು ಅವ್ರು ಅನ್ಕೋತಿದ್ದಾರೆ. ಸೊ ಇಲ್ಲಿ ಸತ್ಯ ಏನಂದರೆ ಇಬ್ಬರು ಕಡೆಯಿಂದ ಕೂಡ ತಪ್ಪಾಗ್ತಿದೆ, ಇಬ್ಬರು ಕೂಡ ಅವರಾಗ ಅನ್ಕೊಳ್ಳೋದ್ರ ಕೂಡ ಸತ್ಯ ಇದೆ. ಏನಕ್ಕೆ ಅಂದರೆ ಅವರಿಬ್ಬರು ಕೂಡ ಹಾಗೇನೇ ಬಿಹೇವ್ ಮಾಡ್ತಿರುವಂಥದ್ದು ಅವರಿಬ್ಬರ ವಿಷಯದಲ್ಲಿ. ಅದು ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದೇ, ವಿನಯ್ ಮತ್ತು ಸಂಗೀತ ಅಂತ ಇವಾಗಲ್ಲ, ಅದು ಸೀಸನ್ ಸ್ಟಾರ್ಟ್ ಆಗಿಂದಲೂ ಕೂಡ ಇದು ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ, ಅದು ಮುಗಿತಾನೆ ಇಲ್ಲ. ಅದು ಅವರ ಪರ್ಸ್ನಲ್ ರಿವೆಂಜ್ ಗೇಮ್ ಆಗಿ ತಗೊಂಡು ಆಟ ಆಡ್ತಿರೋದಕ್ಕೆ ಇದಕ್ಕೆಲ್ಲ ಕಾರಣ, ಓಕೆನಾ? ಸೊ ಇದನ್ನು ತುಂಬ ಸಲ ಕೂಡ ಮೆನ್ಷನ್ ಮಾಡಿದ್ದೀನಿ. ಇಲ್ಲಿ ತನೀಶ್ ಅವ್ರ ಬಗ್ಗೆನೂ ಕೂಡ ಮಾತಾಡ್ತಾರೆ ಸಂಗೀತ ಅವರು. ಸೊ ಇಲ್ಲಿ ಒಂದು ವಿಷಯ ಅರ್ಥ ಆಗಲಿಲ್ಲ ನನಗೆ. ಇದೇ ಸಂಗೀತ ಅವರು ಅದೇ ವಿಷಯಗಳನ್ನ ತಗೊಂಡು ಮಾತಾಡಿದಾಗ ಅದೇನೂ ಪ್ರಾಬ್ಲಮ್ ಆಗಿರಲಿಲ್ವಾ, ಅವರು ಕೆಣಕ್ತಾನೂ ಇರ್ಬೋದಾಗಿತ್ತು. ಅದೇ ರೀತಿ ತನೀಶ್ ಅವರು ಕೂಡ ಅಲ್ಲಿ ಭಾಗಿಯಾಗಿರ್ತಾರೆ. ಕಾರಣ ಏನಂದರೆ ಕಾರ್ತಿಕ್ ಮತ್ತು ತನೀಶ್ ಅವರು ಇಬ್ಬರು ಕೂಡ ಒಳ್ಳೆ ಫ್ರೆಂಡ್ಸ್, ಓಕೆನಾ? ಸೊ ಹಿಂಗಿರಬೇಕಾದ್ರೆ ಆ ಫ್ರೆಂಡಿಗೆ ಬಂದಾಗ ಮಾತಾಡೋದ್ರಲ್ಲಿ ತಪ್ಪಿಲ್ಲ, ಆ ವಿಷಯನ ಬ್ರೇಕಿಂಗ್ ನ್ಯೂಸ್ ಆಗಿ ಮಾತಾಡೋದ್ರಲ್ಲಿ ಯಾವುದೇ ರೀತಿ ತಪ್ಪಾಗಿ ನನಗೆ ಕಾಣಿಸ್ತಿಲ್ಲ. ಇನ್ಫ್ಯಾಕ್ಟ್ ಎಲ್ಲರೂ ಕೂಡ ತುಂಬ ಚೆನ್ನಾಗೇ ಮಾಡಿದ್ರು. ಇನ್ಫ್ಯಾಕ್ಟ್ ಇವರೇ ಆ ಟಾಪಿಕ್ನ ತಗೊಂಡಿದ್ದಾರೆ ಅಂದರೆ ಅವ್ರು ತಗೊಳ್ಳೋದ್ರಲ್ಲಿ ಯಾವುದೇ ತಪ್ಪಿರಲಿಲ್ಲ ಅಂತ ನಾನು ಅನ್ಕೋತೀನಿ. ಜೊತೆಗೆ ಇವರು ಆಗ ಅನ್ಕೊಳ್ಳೋದು ಕೂಡ ತಪ್ಪಾಗುತ್ತೆ. ನನಗೆ ಒಂದು ವಿಷಯ ಕ್ಲಿಯರ್ ಆಗಿದ್ದೇನೆಂದರೆ ಸಂಗೀತ ಆಗ್ಬೋದು ವಿನಯದು, ನೀವು ಒಂದು ವಿಷಯ ಅಬ್ಸರ್ವ್ ಮಾಡಿ, ಸಂಗೀತ ಕಾರ್ತಿಕ್ ವಿಷಯದಲ್ಲಿ ಯಾವುದೇ ತಪ್ಪಾಗಲಿ ಏನೇ ಆಗಲಿ ತಿರ್ಗಾ ಕಾಂಪ್ರಮೈಸ್ ಆಗ್ತಾರೆ, ಆರಾಮಾಗಿರ್ತಾರೆ, ಮತ್ತೆ ಬಯಸ್ತಾರೆ. ಅಂದರೆ ಅಲ್ಲಿ ಪ್ರೀತಿ ಇದೆ, ಮತ್ತು ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇರೋಕೆ ಇಷ್ಟಪಡ್ತಾರೆ, ಜೊತೆಗೆ ಆ ಕೇರಿಂಗ್ ಅನ್ನೋದು ತುಂಬ ಇದೆ, ಓಕೆನಾ? ಅದೇ ತನೀಶ್ ವಿಷಯದಲ್ಲಿ ಸಂಗೀತ ಅವರ ರೀತಿ ಇಲ್ಲ. ಇದೇ ರೀತಿ ವಿನಯ್ ಅವರನ್ನ ನೀವು ಅಬ್ಸರ್ವ್ ಮಾಡಿ. ಸೊ ವಿನಯ್ ಅವರು ಸಂಗೀತ ಅವ್ರ ಜೊತೆ ಇಷ್ಟೆಲ್ಲ ಆಡೋವಂಥ ವ್ಯಕ್ತಿ, ಅದೇ ಹೇಗೆ ನಮ್ರತ ಮತ್ತು ಯಾರು ಇದ್ರಲ್ಲಪ್ಪ ಮರ್ತೋಯ್ತು ಅವ್ರ ಹೆಸರು ನನಗೆ, ಸ್ನೇಹಿತ್. ಸೊ ಸ್ನೇಹಿತರ ವಿಷಯದಲ್ಲಿ ಯಾಕೆ ಯಾವಾಗಲೂ ಜಗಳ ಮಾಡಲಿಲ್ಲ, ಯಾವ್ದಾರ ಒಂದು ಡಿಸಿಷನ್ ತೊಗೊಂಡಾಗ ಡಿಸ್ರೆಸ್ಪೆಕ್ಟ್ ಮಾಡಲಿಲ್ಲ, ರಿಯಾಕ್ಟ್ ಮಾಡಲಿಲ್ಲ ಅಂದರೆ ಇಲ್ಲಿ ಒಂದು ವಿಷಯ ಅರ್ಥ ಆಗ್ತಿರೋದಂದರೆ ಎಲ್ಲರೂ ಒಳ್ಳೆಯವರೇ, ಅವ್ರಿಗೆ ಬೇಕಾದವ್ರ ಜೊತೆ ಮಾತ್ರ ತುಂಬ ಒಳ್ಳೆಯವರಾಗಿದ್ದಾರೆ. ಅವ್ರಿಗೇನಾದ್ರು ಬೇರೆಯವ್ರು ಇಷ್ಟ ಆಗ್ತಿಲ್ಲ ಅಂದರೆ ಅಲ್ಲಿ ತುಂಬ ರಿಯಾಕ್ಷನ್ಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತಿದೆ ಅಂತ ಅನಿಸುತ್ತೆ. ಇದು ಬರೀ ಇವ್ರಿಬ್ಬರಿಗೆ ಅಲ್ಲ, ತುಂಬ ಜನದಿದೆ. ನಿಮ್ಗೆ ಗೊತ್ತಿರ್ಬೋದು ಯಾರ್ಯಾರಿಗೆ ಏನೇನೋ ಎಷ್ಟು ಆಗ್ತಾನೆ ಇಲ್ಲ, ನೋಡೋಕೆ ಚೆನ್ನಾಗಿದ್ದಾರೆ ಅಷ್ಟೇ, ಬಟ್ ಅವ್ರವ್ರ ಮಧ್ಯದಲ್ಲಿ ಸಿಕ್ಕಾಪಟ್ಟೆ ಭಿನ್ನಾಭಿಪ್ರಾಯಗಳು ಸಿಕ್ಕಾಪಟ್ಟೆ ಇದೆ ಅನ್ನೋದು ಗೊತ್ತಾಗ್ತದೆ, ಓಕೆನಾ? ಸೊ ಇದನ್ನೆಲ್ಲ ಬಿಟ್ಟರೆ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಮೇನಾಗಿ ಸೋಷಿಯಲ್ ಮೀಡಿಯಾದ ಕೂಡ ನೋಡಿದ್ದೀನಿ ಆ್ಯಂಡ್ ಸಂಗೀತ ಕೂಡ ಕೆಲವೊಂದು ಮೆನ್ಷನ್ ಮಾಡ್ತಾರೆ, ನಾನು ಟಾರ್ಗೆಟ್ ಆಗ್ತಿದ್ದೀವಿ ಇಲ್ಲಿ, ಎಲ್ಲ ಸಪ್ರೇಟು, ನಾವೇ ಬೇರೆ, 75 ಗಂಟೆ ಇದ್ದಿದ್ದು ಬೇರೆ, ಇವಾಗಿರೋದು ಬೇರೆ, ಇನ್ನು ಮುಂದೆ ಕಷ್ಟ ಆಗುತ್ತೆ ಪ್ರತು, ಹಾಗೆ ಹೀಗೆ ಅಂತೆಲ್ಲ ಬರುತ್ತೆ. ಸೊ ಇದು ಬಂದಾಗ ಒಂದು ವಿಷಯ ಏನಪ್ಪ ಅಂದರೆ, ಹೊರಗಡೆ ಸೋಷಿಯಲ್ ಮೀಡಿಯಾದ ನಾನು ಕಮೆಂಟ್ಸ್ ನೋಡ್ದಂಗೆ, ನನ್ನ ಟೆಲಿಗ್ರಾಮ್ ಮತ್ತು ಟೆಲಿಗ್ರಾಮ್ ಚಾನಲ್ ನೋಡ್ದಂಗೆ, ಸೊ ಕೆಲವೊಂದು ಒಪಿನಿಯನ್ ಪ್ರಕಾರ ನಾನು ಮಾತಾಡಬೇಕು ಅಂದರೆ ಇಲ್ಲಿ ಎರಡು ವೇ ಇದೆ. ಒಂದು ಸಿಂಪತಿ ಕಾರ್ಡ್ ಯೂಸ್ ಮಾಡ್ಕೋತಾರೆ ಅಂತ ಒಂದು, ಇನ್ನೊಂದು ಟಾರ್ಗೆಟ್ ಮಾಡ್ತಿದ್ದಾರೆಲ್ಲ ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಅನ್ನೋದು ಒಂದು. ಸೊ ಎರಡನ್ನೂ ಮಾತಾಡೋಣ, ಯಾಕಂದರೆ ಒಂದು ವಿಷಯನ ಎರಡು ರೀತಿ ಹೇಳಿದ್ರೆ ಅರ್ಥ ಆಗೋದು ಅನ್ಕೋತೀನಿ. ಯಾಕಂದರೆ ನನಗೆ ಅನ್ಸಿದ್ದು ಹೇಳಿದ್ರೆ ಅದು maybe one point of view ಆಗುತ್ತೆ, ಎರಡನ್ನೂ ಹೇಳಿದಾಗ ನಿಮ್ಗೆ ಯಾವ್ದು ಸರಿ ಅನ್ಸುತ್ತೆ ಅಥವಾ ನೀವು ತಗೊಳ್ಳಿ. ಸೊ ಇಲ್ಲಿ ಸಿಂಪತಿ ಕಾರ್ಡ್ ಯೂಸ್ ಮಾಡ್ಕೋತಿದ್ದಾರೆ ಅಂತ ತುಂಬ ಜನ ಬ್ಲೇಮ್ ಮಾಡ್ತಿದ್ದಾರೆ ಸಂಗೀತ ಅವ್ರಿಗೆ. ಕಾರಣ ಇಷ್ಟೇ, ಸಂಗೀತವ್ರನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಅವರು ಒಬ್ಬರೇ ಕೂತ್ಕೋತಾರೆ, ಕುತ್ಕೊಂಡು ಅವ್ರ ಪಾಡ್ಗೆ ಅವ್ರು ಮಾತಾಡ್ತಿರ್ತಾರೆ. ಆ ಮಾತುಗಳೇನಿದೆ ಅದು ಎಲ್ಲೋ ಒಂದು ಕಡೆ ಜನಕ್ಕೆ ಓಕೆ ಅವ್ರು ನೆಗೆಟಿವ್ ಅಂತ ಹೇಳ್ತಿದ್ದಾರೆ ಅನ್ನೋ ರೀತಿನೇ ಕಾಣಿಸ್ತಾ ಇದೆ. ಅಂದರೆ ನನಗೆ ನೋವಾಗ್ತಿದೆ, ನಾನು ಅಳ್ತಾ ಇದ್ದೀನಿ, ನಾನು ಬೇಜಾರಲ್ಲಿದ್ದೀನಿ, ನಿಮ್ಮ ಸಪೋರ್ಟ್ ಬೇಕು ಅಂತ ಇಂಡೈರೆಕ್ಟಾಗಿ ಹೇಳ್ತಿದ್ದಾರೆ ಅನ್ನೋದು ತುಂಬ ಜನದ ವಾದ. ಸೊ ಇದು ಒಂದು ರೀತಿ ಆದರೆ, ಇನ್ನೊಂದು ಕಡೆ ಜನ ಹೇಗೆ ಅಂದರೆ ಆ ವ್ಯಕ್ತಿಗೆ ತುಂಬ ಟಾರ್ಗೆಟ್ ಮಾಡ್ತಿದ್ದಾರೆ ಇವರೆಲ್ಲರೂ ಸೇರಿಕೊಂಡು, ಇವರೆಲ್ಲ ಸಪ್ರೇಟ್ ಆಗಿದ್ದಾರೆ, ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ ಅವ್ರನ್ನ ಕಳಪೆ ಕೊಡ್ಬೋದಾಗ್ಬೋದು ಅಥವಾ ನಾಮಿನೇಟ್ ಮಾಡಬೇಕಾದ್ರೂ ಆಗ್ಬೋದು. ಸೊ ಇವರೆಲ್ಲರೂ ರೀಸನ್ ತೊಗೊಳ್ಳೋದು ಅವ್ರನ್ನೇ ಮೇನ್ ಆಗಿರುತ್ತೆ. ಇವ್ರು ಮಾತಾಡೋಂಗೆ ಬೇರೆಯವ್ರು ಮಾತಾಡ್ತಾರೆ, ಬಟ್ ಅವ್ರ ಗ್ರೂಪ್ಗಳನ್ನ ಸೇವ್ ಮಾಡ್ಕೊಂಡು ಸಂಗೀತನ ಯಾವಾಗಲೂ ಮತ್ತು ಡ್ರೋನ್ ಪ್ರತಾಪ್ನ ಯಾವಾಗಲೂ ಟಾರ್ಗೆಟ್ ಮಾಡ್ತಾರೆ ಅನ್ನೋದು ಒಂದು ಮಾತು ಬರುತ್ತೆ, ಓಕೆನಾ. ಡ್ರೋನ್ ಪ್ರತಾಪ್ ಇಲ್ಲಿವರೆಗೂ ಅನ್ಕಂಡಂಗೆ ಜಾಸ್ತಿ ಕ್ಯಾಮ್ರಾ ಮುಂದೆ ಹೋಗ್ಬಿಟ್ಟು ತಾನು ಏನಾದ್ರು ಹೇಳ್ಕೊಳ್ಳೋಂಥದ್ದು ಕಡಿಮೆ. ಬಟ್ ಇಲ್ಲಿ ಸಂಗೀತವ್ರನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರು ಹೇಳ್ಕೊತಿರ್ತಾರೆ. ಸೊ ಇದ್ರ ಬಗ್ಗೆ ಹೇಳ್ಕೊಳ್ಳೋದ್ರ ಬಗ್ಗೆ ನಮ್ಗೆ ಹೇಳಿದೆ ಮೊದಲೇ ಒಂದು ಪಾಯಿಂಟ್ ಆಫ್ ವ್ಯೂ, ಓಕೆನಾ. ಬಟ್ ಅದ್ರ ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ಹೇಳ್ತೀನಿ, ನೀವು ಅದು ಅರ್ಥ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲು, ಆ ಮನೆ ಇರೋದೇ ಚಿಕ್ಕದು ಆ್ಯಂಡ್ ಅಂದರೆ ಕಡಿಮೆ ಜನ ಇರುವಂಥದ್ದು. ಸೊ ಅಲ್ಲಿ ಯಾರಾದರೂ ನೋವು ಹೇಳ್ಕೊಳಕ್ಕಾಗಲ್ಲ ಅಂದಾಗ ಒಂದು ಕೆಲವು ಕ್ಯಾರೆಕ್ಟರ್ ಇರುತ್ತೆ, ಅದ್ರಲ್ಲಿ ನಾನು ಒಂದು ಕ್ಯಾರೆಕ್ಟರ್ ಆ ಥರ ಇದ್ದೀನಿ, ಓಕೆನಾ. ಅಂದರೆ ಸುಮ್ಮನೆ ನನಗೆ ಯಾರು ಅಂತ ಫ್ರೆಂಡ್ ಸರ್ಕಲ್ ಜಾಸ್ತಿ ಇಲ್ಲ. ಸೊ ಕೆಲವೊಂದ್ಸಲ ಬೇಜಾರಾದಾಗ ನಾನು ನನ್ನ ನೋವುಗಳನ್ನ ನಾನೇ ಹೇಳ್ಕೊತೀನಿ, ಅಥವಾ ನನಗೇನು ಬೇಕೋ ಅದನ್ನು ಮಾತಾಡ್ಕೋತಿರ್ತೀನಿ. ಸೊ ಈ ಥರ ತುಂಬ ಕ್ಯಾರೆಕ್ಟರ್ಗಳಿದೆ. ಸೊ ಇದು ಕನೆಕ್ಟ್ ಆಗೋರಿಗೆ ಅದು ಅರ್ಥ ಆಗುತ್ತೆ, ಓಕೆ ಅವ್ರ ನೋವನ್ನ ಅವ್ರು ಹೇಳ್ಕೊತಿದ್ದಾರೆ ಅಂತ ಅನ್ಕೋತಾರೆ. ಅಂದರೆ ಒಂದು ನೀವು ಅದನ್ನು ಸಿಂಪತಿಗೋಸ್ಕರ ಅಂದ್ಕೊಳ್ಳೋದ್ರೂ ತಪ್ಪಿಲ್ಲ, ಓಕೆನಾ. ಇನ್ನೊಂದು ಅವ್ರ ನೋವನ್ನ ಅವ್ರು ಹೇಳ್ಕೊತಿದ್ದಾರೆ ಅನ್ನೋದು ಕೂಡ ಅರ್ಥ ಮಾಡ್ಕೋಬೋದು. ಸೊ ಎರಡು ಪಾಯಿಂಟ್ ಆಫ್ ನಿಮಗೆ ಬಿಡ್ತೀನಿ, ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ನಮ್ಮ ನೋವುಗಳನ್ನ ನಾವು ಯಾರ ಹತ್ರ ಹೇಳ್ಕೊಳಕ್ಕಾಗದಿರೋದಾಗ ನಾವು ಅದನ್ನು ಫೀಲ್ ಮಾಡ್ತೀವಿ. ಅಂದರೆ ಅದನ್ನು ಹೇಳ್ಕೊಳ್ಳುವಂಥದ್ದು ಏನಾಗ್ತದೆ ಏನು ಕತೆ ಅಂತ ಸುಮ್ಮನೆ ನಾವು ಥಿಂಕ್ ಮಾಡುವಂಥದ್ದು. ಸೊ ಒಬ್ರಿಗೆ ಮಾತಾಡುವಂಥದ್ದು ಇದು ತುಂಬ ಜನದಲ್ಲಿದೆ. ಅದು ಯಾರು ಮಾತಾಡ್ತಾರೆ, ಯಾರು ಆ ಥರ ಇದ್ದಾರೆ ಅವರು ಕನೆಕ್ಟ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಸೊ ಇದನ್ನು ಬಿಟ್ಟು ಇನ್ನೊಂದು ಈ ಸಿಂಪತಿ ಕಾರ್ಡ್ ಬಗ್ಗೆ ಹೇಳಿದೆ ಅಲ್ವಾ, ಇನ್ನೊಂದು ಟಾರ್ಗೆಟ್ ವಿಷಯಗಳಲ್ವ ಹೇಳ್ಬಿಡ್ತೀನಿ. ಟಾರ್ಗೆಟ್ ಅಂತ ತುಂಬ ಜನ ಅನ್ಕೋತಿದ್ದಾರೆ, ಬಟ್ ಆ್ಯಕ್ಚುಲಿ ಟಾರ್ಗೆಟ್ ಯಾರು ಮಾಡ್ತಿಲ್ಲ, ಓಕೆನಾ. ಮೇ ಬಿ ಅವರು ಒಪಿನಿಯನ್ ಕೂಡ ಡಿಫ್ರೆನ್ಸ್ ಇರ್ಬೋದು. ಅಂದರೆ ಟಾರ್ಗೆಟ್ ಮಾಡ್ತಿದ್ರೆ ನಮ್ಗೆ ಸಪೋರ್ಟ್ ಮಾಡ್ತಿರೋರಿಗೆ ಇದೊಂದು ವಿಷಯ ಇರಲಿ. ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಟಾರ್ಗೆಟ್ ಮಾಡಿ ಯಾರು ಏನು ಕಿತ್ಕೊಳ್ಳೋಕ್ಕಾಗಲ್ಲ, ಅದಂತೂ ಸತ್ಯ ಅಲ್ವಾ. ಜೊತೆಗೆ ಅವರ ಗೇಮ್ ಆಡ್ತಾ ಹೋದರೆ ಸಾಕು. ಬಟ್ ಇಲ್ಲಿ ಒಪಿನಿಯನ್ಗಳು ಡಿಫ್ರೆನ್ಸ್ ಆಗ್ತಿದೆ. ಜೊತೆಗೆ ಈಗ ಯಾರು ಸಂಗೀತ ಅವರು ಬಕೆಟ್ ಅಂತ ಅಂದಾಗ ತುಂಬ ಜನ ಬಕೆಟ್ ಅಂದ್ರೆ ಏನು ತಪ್ಪು ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ದು ಉಂಟು, ಓಕೆನಾ. ಆದರೆ ಆ ಬಕೆಟ್ ಅನ್ನೋ ಒಂದು ವರ್ಡ್ಗೆ ಅವರೇ ಕ್ಷಮೆ ಕೇಳ್ತಾರೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಅವ್ರು ಮಾಡಿದಂತ ತಪ್ಪು ಅಂತ. ಬಟ್ ಜನ ಇವಾಗಲೂ ಕೂಡ ಅದನ್ನು ತಪ್ಪಲ್ಲ ಅಂತಲೇ ಮಾತಾಡುವಂಥದ್ದು. ಬಟ್ ನನಗನ್ಸಿದ್ದು ಆ ಪದಗಳನ್ನ ಯೂಸ್ ಮಾಡಬಾರ್ದಾಗಿತ್ತು ಅಂತ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಈಗ ಕಾರ್ತಿಕ್ಗೆ ಬೇಜಾರಾಯಿತು ಆ ಪದ, ಸೊ ಆಗ ವ್ಯಕ್ತಿ ದೂರ ಆಗಿ ಸ್ಟಾರ್ಟ್ ಮಾಡಿದ್ರು ಸ್ವಲ್ಪ, ಅಂಡ್ ರಿಯಾಕ್ಷನ್ ಬಂತು. ಸೊ ಅದು ಮನಸ್ಸಿಂದ ಬಂತು ಅಥವಾ ಆ ಟೈಮಲ್ಲಿ ಬೇಜಾರಾಗಿ ರಿಯಾಕ್ಟ್ ಮಾಡಿರೋ ಸೆಕೆಂಡ್ರಿ ವಿಷಯ. ಬಟ್ ಅದು ಬಂದಿದ್ದಂಥದ್ದು ತಪ್ಪಾಗಿ ನನಗಂತೂ ಕಾಣಿಸ್ತಿಲ್ಲ. ಆದರೆ ಹೊರಗಡೆ ಇರೋ ಜನಕ್ಕೆ ನೋಡುಗರು ಚಿಕ್ಕ ವಿಷಯಕ್ಕೆ ಸ್ಟಾರ್ ರಿಯಾಕ್ಟ್ ಮಾಡಬೇಕಾಗಿತ್ತಾ ಹಾಗೆ ಅಂತ ಹೇಳ್ತಾರೆ. ಅದೇ ಸಂಗೀತ ಅವ್ರು ಮಾಡಿದರೆ ಏನು ಮಾಡ್ತಾಯಿದ್ರಿ? Because ಸಂಗೀತ ಕೂಡ ಮೆನ್ಷನ್ ಮಾಡ್ತಾರೆ, ಹೌದು ನನಗೂ ಆ ಥರ ಆಗಿದ್ರೆ ನಾನು ಹಂಗೆ ಅನ್ಕೋತಿರ್ಲಿಲ್ಲ, ಅಂದರೆ ನಾನು ಹಾಗೆ ರಿಯಾಕ್ಟ್ ಮಾಡ್ತಿದ್ದೆ ಅನ್ಸುತ್ತೆ ಅಂತ ಕೂಡ ಒಬ್ಬರೇ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಸೊ ಇದೆಲ್ಲ ಯಾಕೆ ಪಾಯಿಂಟ್ ಮಾಡ್ಕೊಳ್ಳಲ್ಲ ಅನ್ನೋ ನನ್ನ ಪ್ರಶ್ನೆ. ಸೊ ಇವಾಗ ನಿಮಗೆ ಟಾರ್ಗೆಟ್ ಮಾಡೋದ್ರ ಬಗ್ಗೆ ಜೊತೆಗೆ ಇದು ಅದು ಸಿಂಪತಿ ಕಾರ್ಡ್ ಎರಡು ಬಗ್ಗೆನೂ ಹೇಳಿದ್ದೀನಿ. ಸೊ ಎರಡರಲ್ಲಿ ಎರಡು ಪಾಯಿಂಟ್ ಹೇಳಿದ್ದೀನಿ. ನಿಮ್ಮ ಇಷ್ಟ ಬಂದಂಗೆ ತಗೊಳ್ಳಿ. ಆ್ಯಂಡ್ ನಾನು ಟೋಟಲಾಗಿ ಒಂದು ವಿಷಯ ಹೇಳೋದೇನೆಂದರೆ, ಯಾವುದೇ ವಿಷಯ ಆಗ್ಬೋದು, ಏನೇ ಆಗ್ಬೋದು, ಒಂದು ನಮ್ಮ ಫೇವ್ರೇಟ್ ಸ್ಪರ್ಧೆ ಅಂತ ಒಂದು ನೋಡಿದಾಗ ಒಂಥರ ಆಗುತ್ತೆ. ಇನ್ನೊಂದು ನಾವು ನೋಡುವಂಥ ವೇಲಿ ಅಥವಾ ನಾವು ಒಂದು ವಿಷಯಕ್ಕೆ ಯಾವುದೇ ರೀತಿ ಕನೆಕ್ಟ್ ಆಗ್ತೀವೋ, ಮಾತ್ರ ಯಾವ ಥರದ ಕನೆಕ್ಟ್ ಆಗ್ತೀವೋ ಅನ್ನೋದ ಮೇಲೆ ಕಂಪ್ಲೀಟ್ ವಿಷಯ ಚೇಂಜ್ ಆಗ್ತಾ ಹೋಗುತ್ತೆ. ಇಲ್ಲಿ ಯಾರು ತಪ್ಪು ಅಂತ ಹೇಳ್ತಿಲ್ಲ, because sympathy card use ಮಾಡ್ತಾರೆ ಅಂದಷ್ಟೇ ಅವ್ರು ತಪ್ಪು ಅಂತಲ್ಲ, ಇನ್ನೊಂದು ಕಡೆ ಎಲ್ಲರೂ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳಿದಷ್ಟು ಅವ್ರು ತಪ್ಪು ಅಂತಲ್ಲ, ಇಬ್ಬರು ರೈಟ್ ಇದ್ದೀರಾ. ಬಟ್ ನೀವು ಯಾವ ರೀತಿ ಆ ವಿಷಯನ ನೋಡ್ತಿದ್ದೀರಾ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದಿಷ್ಟು ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಇದೆಲ್ಲ ಆದಮೇಲೆ ನಾಮಿನೇಷನ್ ಅಂತ ಒಂದು ವಿಷಯ ಬರುತ್ತೆ, ನಾಮಿನೇಟ್ ಆಗುವಂಥದ್ದು. ಸೊ ನಾಮಿನೇಷನಲ್ಲಿ ಸಿಕ್ಕಾಪಟ್ಟೆ ಅಲ್ಲಿ ಎಂತಿತ್ತಪ್ಪ, ಅದು ಯಾಕೆ ಅಷ್ಟೊಂದು <laughs> ಎಂತ ಮಾಡಿರೋ ಗೊತ್ತಿಲ್ಲ. ಬಟ್ ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಜನ ಒಂದು ರೀಸನ್ ಕೊಡಬೇಕಾದ್ರೆ ಒಂಥರ ವ್ಯಾಲಿಡ್ ರೀಸನ್ ಅಂತಲೇ ಅನ್ಸಲ್ಲ. ಎಷ್ಟು ಜನಕ್ಕೆ ಅನ್ಸುತ್ತೆ ಇದು? ಕಾರಣ ಇಷ್ಟೇ, ಅವ್ರು ನಾಮಿನೇಟ್ ಮಾಡಿದ್ರು ಅಂದ್ಬಿಟ್ಟು ನಾಮಿನೇಟ್ ಮಾಡೋವಂಥದ್ದು, ಅವ್ರಿಗೂ ನನಗೂ ಆಗ್ತಿಲ್ಲ ಅಂದ್ಬಿಟ್ಟು ನಾಮಿನೇಟ್ ಮಾಡೋವಂಥದ್ದು. ಅಂದರೆ ಇಲ್ಲಿ ಓವರ್ ಟಾಸ್ಕ್ಗಳು ಇಂಪಾರ್ಟೆಂಟ್ ಆಗಲ್ಲ, ಅಥವಾ ಕಾಂಪಿಟೇಷನ್ ಅಂತ ಕೊಟ್ಬಿಟ್ರೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅನ್ಕೋತೀನಿ. ಬಟ್ ಅದು ಆಗ್ತಿಲ್ಲ ಇಲ್ಲಿ. ಸೊ ಅದನ್ನೆಲ್ಲ ನೋಡಿದಾಗ ನಂಗೆ ಅನ್ಸುತ್ತೆ, ಓಕೆ ಇಲ್ಲಿ ನಾಮಿನೇಷನ್ ಮಾಡ್ಬೇಕಾದ್ರೆ ಅವರ ಪರ್ಸ್ನಲ್ ರಿವೆಂಜ್ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಗುರು. ಅಂದರೆ ನನಗಿಷ್ಟ ಆಗ್ತಿಲ್ಲ ಅನ್ನೋದಕ್ಕೆ ಒಂದು ರೀಸನ್ ಇಟ್ಕೊಂಡು ಕೊಡುವಂಥದ್ದು, ಅವ್ರು ನನಗೆ ಕೊಟ್ಟಿದ್ದಾರೆ ಅದಕ್ಕೆ ನಾನು ಕೊಡ್ತೀನಿ ಅನ್ನುವಂಥದ್ದು, ಅವ್ರು ಕೊಟ್ಟಿಲ್ಲ ನಾನು ಕೊಡಲ್ಲ ಅನ್ನುವಂಥದ್ದು, ಇದೆಲ್ಲ ತುಂಬ ಎದ್ದು ಕಾಣಿಸ್ತಿತ್ತು. ಈಗ ಫಾರ್ ಎಕ್ಸಾಂಪಲ್ ನಮ್ರತ ಕೂಡ ಅದನ್ನೇ ಕೆಲಸ ಮಾಡ್ತಾರೆ, ತುಕಾಲಿಯವರು ಕೂಡ ಅದೇ ಕೆಲಸ ಮಾಡ್ತಾರೆ. ನಮ್ರತ ನೀವು ಅಬ್ಸರ್ವ್ ಮಾಡಿದ್ರೆ ಇವರು ಡ್ರೋನ್ ಪ್ರತಾಪ್ ಕೊಡ್ದಂತೆ ಇದ್ದಾಗ ತುಂಬ ಶಾಕ್ ಆಗ್ತಾರೆ, ಅವ್ರ ರಿಯಾಕ್ಷನ್ ಚೇಂಜ್ ಇತ್ತು. ಅಕಸ್ಮಾತ್ ಡ್ರೋನ್ ಪ್ರತಾಪ್ ಕೊಟ್ಟಿರೋ ಅವ್ರ ರಿಯಾಕ್ಷನ್ ಚೇಂಜ್ ಆಗ್ತಿತ್ತು. ಅಂದರೆ ಇಲ್ಲಿ ನಾಮಿನೇಷನ್ಗೆ ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊತಿದ್ದಾರೆ ಅಂತ ಅನ್ಸುತ್ತಪ್ಪ ನನಗಂತೂ. ಜೊತೆಗೆ ಅಲ್ಲಿ ಅದು ಸುರಿಬೇಕಾದ್ರೂ ಕೂಡ ಕೆಲವೊಬ್ರು ಫೋರ್ಸ್ ಆಗಿ ಹೆಂಗೆ ಸುರಿದ್ರು, ಏನೇನು ಮಾಡ್ರು ಎಲ್ಲ ಗೊತ್ತಾಗುತ್ತೆ ನಿಮಗೆ. ವಿನಯ್ನು ಕೂಡ ಯಾವ ರೀತಿ ಮಾಡ್ರು, ಕಾರ್ತಿಕ್ ಯಾವ ರೀತಿ ಮಾಡ್ರು, ನಿಮಗೆಲ್ಲ ಒಂದು ಐಡಿಯಾ ಸಿಗುತ್ತೆ, ಓಕೆ ಅವ್ರ ಮನಸ್ಸಲ್ಲಿ ಎಷ್ಟು ಕುದೀತಾ ಇದೆ ಅಂತ. ಸೊ ಇಲ್ಲಿ ತುಂಬ ವಿಷಯಗಳಿಗೆ ಕ್ಲಾರಿಟಿ ಸಿಕ್ತು ಅನ್ಕೋತೀನಿ. ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಯಾರಿಗೆ ನಮ್ರತಗೊಂದು ಒಂದು ಏನಂತಾರೆ ಸ್ಪೆಷಲ್ ಪವರ್ ಸಿಗುತ್ತೆ, ಅದು ಕಾರ್ತಿಕ್ ಮತ್ತು ನಮ್ಮ ತುಕಾಲಿ ಅವರಿಬ್ಬರು ಕೊಡೋದ್ರಿಂದ. ಆದರೂ ಕೂಡ ನಿಜ ಹೇಳ್ತೀನಿ, ನನಗೆ ನಮ್ರತ ಕೂಡ ನಿಜವಾಗ್ಲೂ ನಾನು ಮೆನ್ಷನ್ ಮಾಡಿದ್ದೆ, ತುಂಬ ಚೆನ್ನಾಗಿ ಅದನ್ನು ನಿಭಾಯಿಸಿದ್ರು. ನಿಜವಾಗ್ಲೂ ಬ್ರೇಕಿಂಗ್ ನ್ಯೂಸ್ ಸಕ್ಕದಾಗಿತ್ತು ಆವಾಗ, ಅವರ ಪಾತ್ರ ಕೂಡ ಚೆನ್ನಾಗಿ ನಿಭಾಯಿಸಿದ್ರು ಅಂತ ಹೇಳ್ಬೋದು. ಸೊ ಹಾಗೆ ಅವ್ರು ಕೊಟ್ಟಿದ್ದಂಥದ್ದು ನನಗೆ ಟೋಟಲಿ ವರ್ತು. ನಾನು ಅದನ್ನು ಕೂಡ ಪ್ರೀವಿಯಸ್ ವೀಡಿಯೋದಲ್ಲಿ ಕೂಡ ಹೇಳಿದ್ದೆ, ತುಂಬ ಚೆನ್ನಾಗಿ ಮಾಡಿದರು ನಮ್ರತಾ ಕೂಡ. ಸೊ ಆಗ ಸಿಕ್ತು ಆ್ಯಂಡ್ ಅದನ್ನು ಕರೆಕ್ಟಾಗಿ ಯೂಸ್ ಮಾಡಿಕೊಂಡ್ರು. ಸೊ ಅಲ್ಲಿ ವರ್ತೂರ್ ಸಂತೋಷ್ ಅವ್ರನ್ನ ಡೈರೆಕ್ಟ್ ನಾಮಿನೇಟ್ ಮಾಡಿದ್ರು. ಸೊ ಈ ವಾರ ನಿಮ್ಮ ಓಟ್ ಯಾರಿಗೆ, ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಜೊತೆಗೆ ಇಲ್ಲಿ ವಿನಯ್ ಕೂಡ ಒಂದು ಮೆನ್ಷನ್ ಮಾಡ್ತಾರೆ, ಯಾರಿಗೆ, ನಮ್ಮ ಮೈಕಲ್ಗೆ ರೀಸನ್ ಕೊಡೋದು ಕೊಟ್ಟೆ, ಅವರಿಬ್ಬರು ಫ್ರೆಂಡ್ಶಿಪ್ ಅನ್ನೋದಿದೆಯಲ್ಲ, ಸೊ ಅಲ್ಲಿ ಇವರು ತನಿಷಾ ಕೂಡ ಅದ್ರ ಬಗ್ಗೆ ಮಾತಾಡ್ತಾರೆ. ಸೊ ಅದನ್ನ ಇಟ್ಕೊಂಡು ಮಾತಾಡುವಂಥದ್ದು ಜಾಸ್ತಿ ಸರಿ ಇಲ್ಲ ಅಂತ ಅನ್ಕೋತೀನಿ. ಅವರ ಒಪಿನಿಯನ್ ಹೇಳೋದಕ್ಕೆ ಅವ್ರ ರೈಟ್ಸ್ ಇದೆ, ಆದರೆ ಅವರಿಬ್ಬರು ರಿಲೇಷನ್ಶಿಪ್ನೇ ಇಟ್ಕೊಂಡು ಇಟ್ಕೊಂಡು ನನಗನ್ನಿಸ್ತಾ ಇಲ್ಲ, ನನಗನ್ನಿಸ್ತಾ ಇಲ್ಲ, ನನಗನ್ನಿಸ್ತಾ ಇಲ್ಲ ಅಂದ್ಬಿಟ್ಟು ಅವ್ರು ಕೊಡ್ತಾ ಹೋದರೆ ಅವರೇ ಚೀಪಾಗಿ ಕಾಣಿಸ್ತಾರೆ. ಇಲ್ಲಿ ತುಂಬ ಜನಕ್ಕೆ ಒಂದು ವಿಷಯ ಅರ್ಥ ಆಗ್ತಿಲ್ಲ, ಮೈಕಲ್ ತನ್ನ ಗೇಮ್ನ ಚೇಂಜ್ ಮಾಡಿರೋದ್ರ ಬಗ್ಗೆ ಯಾವುದೇ ಬೇಜಾರಿಲ್ಲ, ಗೇಮ್ ಚೇಂಜ್ ಮಾಡಲಿ. ಆದರೆ ಗೇಮ್ ಚೇಂಜ್ ಮಾಡಿರುವಂಥ ರೀತಿಲಿ ಕೆಲವೊಂದು ಬದಲಾವಣೆ ಆಗಿರುವಂಥದ್ದು, ಜೊತೆಗೆ ಅದು ನೆಗೆಟಿವ್ ಆಗಿರುವಂಥದ್ದು ಯಾರಿಗೂ ಕೂಡ ಇಷ್ಟ ಆಗ್ತಿಲ್ಲ. ಅದು ಕೂಡ ಅವ್ರು ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳಿಗೆ. ಅಲ್ಲೇ ನಿಮಗೆ ವೋಟ್ ಮಾಡಿದ್ರೆ ನಾಮಿನೇಟ್ ಮಾಡ್ಬೇಕಾದ್ರೆ ತುಂಬ ಜನ ರೀಸನ್ ಹೇಳ್ತಾರೆ, ಅದರಲ್ಲೇ ಗೊತ್ತಾಗುತ್ತೆ ಮೈಕಲ್ ಏನು ಆಗ್ತಿದ್ದಾರೆ ಏನು ಕತೆ ಅಂತ. ಸೊ ಅರ್ಥ ಮಾಡ್ಕೊಳ್ಳೋರ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ, ಓಕೆನಾ. ಇದನ್ನೆಲ್ಲ ಬಿಟ್ಟು ತಿರ್ಗಾ ಒಂದು ಇದು ಬರುತ್ತೆ, ಯಜಮಾನಿಗಳನ್ನ ಇಬ್ಬರು ಮಾಡಬೇಕಾಗತ್ತೆ, ಸಂಗೀತ ಮತ್ತು ತನಿಷಾ ಇಬ್ಬರು ಕೂಡ ಸೆಲೆಕ್ಟ್ ಮಾಡ್ತಾರೆ, ಕ್ಯಾಪ್ಟನ್ಶಿಪ್ ಟಾಸ್ಕ್ ಮುಂದುವರಿತಲ್ಲ ಅದಕ್ಕೆ. ಸೊ ಅಲ್ಲಿ ಅವರು ಡಿಮ್ಯಾಂಡ್ ಮಾಡಿಕೊಂಡು ಜಾಸ್ತಿ ದುಡ್ಡನ್ನ ಇಸ್ಕೊಳ್ಳುವಂಥದ್ದು ಅವ್ರಿಗೆ ಬಿಟ್ಟಿದ್ದಂಥದ್ದು ಪ್ಲೇಯರ್ಗಳಿಗೆ, ಓಕೆನಾ. ಸೊ ಅಲ್ಲಿ ಕಾರ್ತಿಕ್ ಅವರ ಪಾತ್ರ ತುಂಬ ಚೆನ್ನಾಗಿತ್ತು, ಅಂದರೆ ಅವ್ರು ಮಾಡಿದಂಥ ರೀತಿ ಚೆನ್ನಾಗಿತ್ತು, ಡಿಮ್ಯಾಂಡ್ ಮಾಡಿದ್ರು, ಎಲ್ಲ ಸಖತ್ತಾಗಿತ್ತು. ಆದರೆ ಒಂದು ವಿಷಯ ನಂಗೆ ತುಂಬ ಬೇಜಾರಾಯಿತು. ಒಂದು ಸಲ ಅಗ್ರಿಮೆಂಟ್ ಆದ ರೀತಿಯೇ ಆಗಿತ್ತು. ಸಂಗೀತ ಅವರು ಒಪ್ಸಿರ್ತಾರೆ, ಅಗ್ರಿ ಆಗಿರುತ್ತೆ, ಕೈ ಅಂದರೆ ದುಡ್ಡು ಕೊಟ್ಟಿರ್ತಾರೆ, ಹಗ್ ಮಾಡಿರ್ತಾರೆ. ಇದೆಲ್ಲ ಆದಮೇಲೆ ಕಾರ್ತಿಕ್ ಅವರು ತಪ್ಪು ಮಾಡಿದ್ರು ಬದಲಾಗಿ, ಅದು ಮಾಡಲೇಬಾರ್ದಾಗಿತ್ತು. ಅದನ್ನು ಕ್ಲಾರಿಟಿ ಕೂಡ ತುಂಬ ಸಲ ತಗೊಂಡ್ರು ಅವರು, ಓಕೆನಾ. ಬಟ್ ಆದರೆ ಅವ್ರ ಉದ್ದೇಶ ಇದ್ದಿದ್ದೇನೆಂದರೆ ಜಾಸ್ತಿ ಬೇಕು ಅನ್ನೋಂಥದ್ದು, ಅದು ತುಂಬ ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಬಟ್ ಆದರೆ ಸಂಗೀತ ಅವ್ರು ಅಂದ್ಕೊಂಡ್ರು ಕಾರ್ತಿಕ್ ತನಿಷನ್ ಟೀಮ್ಗೆ ಹೋಗ್ಬೇಕು ಅಂತ. ಬಟ್ ತನಿಷನ್ ಟೀಮ್ಗೆ ಹೋಗ್ಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ಅಲ್ಲಿ ದುಡ್ಡು ಜಾಸ್ತಿ ಕೊಡ್ತಾಯಿದ್ರು. ಬಟ್ ಇಲ್ಲಿ ಕಾರ್ತಿಕ್ ತಗೊಂಡಂಥ ನಿರ್ಧಾರ ಏನಿತ್ತು ಅದು ರಾಂಗ್ ಇತ್ತು. ಅದನ್ನು ತುಂಬ ಕ್ಲಿಯರ್ ಮಾಡ್ಕೊಳ್ಳೋಕೆ ಕೂಡ ಟ್ರೈ ಮಾಡಿದ್ರು ಅನ್ಕೋತೀನಿ. ಯಾರ ಹತ್ರ ನಮ್ಮ ಸಿನಿಮಾ ಜೊತೆ ಕೂಡ ತುಂಬ ಸಲ ಮಾತಾಡಿದ್ರು ಅದನ್ನು. ಬಟ್ ಏನೇ ಆದರೂ ಕೂಡ ಆ ತಪ್ಪನ್ನ ಮಾಡಬಾರ್ದಾಗಿತ್ತು. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಯಜಮಾನರು ಏನಿದ್ದಾರೆ, ಯಜಮಾನಿಗಳೇನಿದ್ದಾರೆ, ಸೊ ಅವರು ಅವರ ಸ್ಟ್ರಾಟಜಿ ಯೂಸ್ ಮಾಡ್ಬೋದು. ಅವರು ದುಡ್ಡನ್ನ ಅವರು ಉಳಿಸ್ಕೋಬೇಕಾಗುತ್ತೆ, ಯಾರು ಜಾಸ್ತಿ ಇರುತ್ತೆ ಅವ್ರಿಗೂ ಕೂಡ ಕ್ಯಾಪ್ಟನ್ಶಿಪ್ ಬರಬೇಕಾಗುತ್ತೆ. ತುಂಬ ಜನ ಸ್ವಾರ್ಥಿ ಅದು ಇದು ಅಂತ ಹೇಳೋರಿಗೆ ಒಂದು ವಿಷಯ ಹೇಳ್ತೀನಿ, ಅವರು ಅವರ ಗೇಮ್ ಆಡಬೇಕಾಗುತ್ತೆ, ಜೊತೆಗೆ ಪ್ಲೇಯರ್ಗಳು ಕೂಡ ಡಿಮ್ಯಾಂಡ್ ಮಾಡಬೇಕಾಗುತ್ತೆ. ಸೊ ಟಾಸ್ಕ್ಗಳು ತುಂಬ ಚೆನ್ನಾಗಿ ಮಾಡಬೇಕಾಗುತ್ತೆ. ಸೊ ಇದು ಎಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೊಡುವಂಥದ್ದು ಏನಿರುತ್ತೆ ಅಲ್ಲಿ ಕೂಡ ನೀವು ಆ ವಾರದ ನೀವು ಅಬ್ಸರ್ವ್ ಮಾಡಿದ್ರೆ ಮಂಗಳವಾರದ್ದು ಮೈಕಲ್ ಜೊತೆ ಮತ್ತು ಮೈಕಲ್ ಮತ್ತು ಸಂಗೀತದ ಜೊತೆ ಒಂದು ಕೆಲವು ಕಾನ್ವರ್ಸೇಷನ್ ಆಗುತ್ತೆ. ಅದು ಇವತ್ತಿನ ಎಪಿಸೋಡ್ಗೂ ಕೂಡ ಅಪ್ಲಿಕಬಲ್ ಆಗ್ಬೋದೇನೋ. ಏನಪ್ಪ ಅಂದರೆ ಇವಾಗ ಏನು ದುಡ್ಡು ಕೊಟ್ಟಿದ್ದೀನಿ ಅದು ಮೇನ್ ಆಗಿರುತ್ತೆ, ಮತ್ತು ಇನ್ನು ಮಿಕ್ಕಿದಲ್ಲಿ ನನಗೆ ಅದು ಮೇನು ಅನ್ನೋ ರೀತಿ ಬರುತ್ತೆ ಮಾತು. ಬೇಕಾದ್ರೆ ತೆಗೆದು ನೋಡಿ, ಓಕೆನಾ. ಸೊ ಇಲ್ಲಿ ಒಬ್ಬೊಬ್ರದ್ದು ಒಂದು ಪ್ಲಾನ್ ಇತ್ತು. ಈಗ ತನಿಷ್ ಅವ್ರು ಏನು ಮಾಡಿದ್ರು, ಒಂದಿಷ್ಟು ಕಡಿಮೆ ಕೊಡ್ತೀನಿ, ನಿಮ್ಗೆ ನೆಕ್ಸ್ಟ್ ಬಂದಾಗ ನಿಮ್ಗೆ ಜಾಸ್ತಿ ಕೊಡ್ತಾ ಹೋಗ್ತೀನಿ, ಅಲ್ಲಿ ನೋಡಿಕೊಂಡು ನಿಮ್ಮ ಪರ್ಫಾರ್ಮೆನ್ಸ್ ನೋಡಿಕೊಂಡು ನನಗೆ ನನ್ನದಲ್ಲಿ ಏನಿರುತ್ತೆ ಅಲ್ಲಿ ನಿಮ್ಗೆ ಶೇರ್ ಮಾಡ್ತೀನಿ ಅನ್ನೋ ರೀತಿ ಕಾನ್ಸೆಪ್ಟ್ ಬರುತ್ತೆ. ಅದೇ ಸಂಗೀತ ಅವ್ರದ್ದು ಉಲ್ಟಾ ಇತ್ತು, ನಿಮಗೆ ಕೊಡ್ತೀನಿ ಇವಾಗ, ಅದಾದಮೇಲೆ ಟಾಸ್ಕ್ಗಳು ಕೊಡ್ತೀನಿ, ಬಟ್ ನಂದ್ರಲ್ಲಿ ಕೊಡಲ್ಲ ಅನ್ನುವಂಥದ್ದು. ಸೊ ಇಲ್ಲಿ ಅವರ ಸ್ವಾರ್ಥಕ್ಕೋಸ್ಕರನೇ ಎಲ್ಲರೂ ಗೇಮ್ ಮಾಡ್ತಿರುವಂಥದ್ದು. ಸೊ ಇದು ಹೆಂಗೆ ಬೇರೆಯವ್ರಿಗೆ ತಪ್ಪಾಗಿ ಕಾಣಿಸ್ತಿದೆ ಅಂತ ನನಗಂತೂ ಅರ್ಥ ಆಗಲಿಲ್ಲ. ನೆನ್ನೆ ಎಪಿಸೋಡ್ ನೋಡಿ ತಿರ್ಗಿ ಇನ್ನೂ ಕ್ಲಾರಿಫೈ ಮಾಡ್ತೀನಿ. ಸೊ ಯಾಕಂದರೆ ಒಂದು ಎಪಿಸೋಡ್ ನೋಡ್ಬೇಕಾದ್ರೆ ಸುಮ್ಮನೆ ರಿವ್ಯೂ ಮಾಡಬೇಕಾದ್ರೆ ಸುಮ್ಮನೆ ನೋಡ್ಬಿಟ್ಟು ಅಂತೂ ಮಾಡೋಕ್ಕಾಗಲ್ಲ. ಸೊ ಪಾಯಿಂಟ್ಗಳು ಮಾಡಿಕೊಂಡು ಬೇರೆ ಬೇರೆ ಯೋಚನೆ ಮಾಡಿ ಓವರಾಲ್ ಆಗಿ ವಿಡಿಯೋ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಓಕೆನಾ. ಸೊ ಬೆಳಿಗ್ಗೆ ಕೂಡ ಒಂದು ಪ್ರೊಮೋ ಮಾಡಿದ್ದಕ್ಕೆ ತುಂಬ ಜನ ಕಮೆಂಟ್ ಮಾಡಿದ್ದುಂಟು, ಹಂಗೆ ಹಿಂಗೆ ಅದು ಇದು ಅಂದ್ಕೊಂಡು. ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಪ್ರೋಮೋ ಅಂತ ಬಂದಾಗ ಒಂದು ರಿಯಾಕ್ಷನ್ ಇರುತ್ತೆ, ಆ್ಯಂಡ್ ಅದೇ ಎಪಿಸೋಡ್ ರಿವ್ಯೂ ಅಂತ ಬಂದಾಗ ಅದು ರಿವ್ಯೂ ಇರುತ್ತೆ. ಸೊ ಎರಡಕ್ಕೂ ಡಿಫ್ರೆನ್ಸ್ ಇದೆ, ಅದನ್ನು ಫಸ್ಟ್ ಅರ್ಥ ಮಾಡ್ಕೊಂಡ್ರೆ I think ತುಂಬ ವಿಷಯಗಳಿಗೆ ಕ್ಲಾರಿಟಿ ಸಿಗುತ್ತೆ. ಸೊ ಇದನ್ನೆಲ್ಲ ಬಿಟ್ಟು ಸಂಗೀತ ಮತ್ತು ಹೊರತು ಸಂತೋಷ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಸೊ ಅಲ್ಲೂ ಕೂಡ ತುಂಬ ವಿಷಯಗಳು ಕ್ಲಿಯರ್ ಆಗುತ್ತೆ ಅನ್ಕೋತೀನಿ. ನಮ್ಮ ತುಕರಿ ಸಂತೋಷ್ ಅವರು ತಪ್ಪು ಮಾಡ್ತಿರೋದು ಇಲ್ಲೇ ಗೊತ್ತಾಗ್ತಿರುವಂಥದ್ದು. ಸೊ ಅವರು ಸಿನಿಮಾ ಕೊಡಲಿಲ್ಲ ನನಗೆ ಅಂದ್ಬಿಟ್ಟು ಅವ್ರು ಕೊಡಲಿಲ್ಲ, ತನಿಷನ್ ಕೊಟ್ಟರು. ಸೊ ಇದು ತುಂಬ ಸಲ ರಿಪೀಟ್ ಆಗಿದೆ, ಇದು ರಾಂಗ್, ಅದಕ್ಕೋಸ್ಕರ ಹೇಳಿದ್ದು ನಾನು ಮೊದಲು ಕೂಡ. ಸೊ ಈ ಥರ ಎಲ್ಲ ಯಾಕೆ ಮಾಡ್ತಿದ್ದಾರೆ ಇವ್ರು, ಯಾಕೆ ಹಿಂಗಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ, ಓಕೆನಾ. ಸೊ ಇಲ್ಲಿ ತುಂಬ ಪರ್ಸ್ನಲ್ ಆಗಿ ಆಟ ಆಡ್ತಿರುವಂಥದ್ದು ಎದ್ದು ಕಾಣ್ತಾ ಇದೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ಇಲ್ಲಿ ವಿನಯ್ ಅವರು ಕೂಡ ಈ ಗ್ರೂಪ್ ಬಗ್ಗೆ ಮಾತಾಡ್ತಿರ್ತಾರೆ. ಸೊ ಟೀಮ್ ಕೂಡ ಡಿವೈಡ್ ಆಗಿದೆ. ಸೊ ಇಲ್ಲಿ ಯಾವ ಗ್ರೂಪ್ ಯಾವ ಟೀಮ್ಗೆ ಹೋದ್ರು ಅನ್ನೋದ್ರ ಬಗ್ಗೆ ಮಾತಾಡಬೇಕಾದ್ರೆ ತುಕಾಲಿ ಮತ್ತು ವಿನಯ್ ಅವರು ಇಬ್ಬರು ಕೂಡ ಮಾತಾಡ್ತಿರ್ತಾರೆ ಅಲ್ಲಿ. ಸೊ ಆ ಟೀಮ್ ಏನಿದೆ ಆ ಟೀಮಲ್ಲಿ ಒಬ್ಬೊಬ್ರಿಗೆ ಒಬ್ರಿಗೆ ಆಗಲ್ಲ, ಹಂಗೆ ಹಂಗೆ ಹಿಂಗೆ ಅಂದ್ಕೊಂಡು ಮಾತಾಡ್ತಿರ್ತಾರೆ. ಅದು ಕೂಡ ಸತ್ಯ ಅನ್ನೋ ರೀತಿ ಕಾಣಿಸ್ತಾ ಇತ್ತು, ಯಾಕಂದ್ರೆ ಹಾಗೆ ಇತ್ತು ಅಲ್ಲಿ. ಸೊ ಜೊತೆಗೆ ಇಲ್ಲಿ ಏನು ಓವರಾಲ್ ನೋಡಿದಾಗ ನಮಗೆ ತುಕಲ್ಲಿರೋದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ರ್ ಕೂಡ ಲಾಸ್ಟ್ ಟಾಸ್ಕ್ ಅಂತ ಬರುತ್ತೆ. ಆ ಟಾಸ್ಕ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸಿರಿ ಮ್ಯಾಮ್ ಕೂಡ ಯಾವ್ದಕ್ಕೂ ಹೋಗಲಿಲ್ಲ. ಸೊ ಅವರು ಕೂಡ ಒಂದು ಒಳ್ಳೆ ಅವಕಾಶ ಸಿಕ್ತು, ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೋತಾರೆ ಅಂತ ಅನ್ಕೋತೀನಿ. ಆ್ಯಂಡ್ ತುಕಾಲಿ ಅವರು ಕೂಡ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ರು. ಬಟ್ ಇಲ್ಲಿ ಒಂದು ವಿಷಯ ನನಗೆ ಬೇಜಾರಾಗಿದ್ದೇನೆಂದರೆ, ನೀವು ಅಬ್ಸರ್ವ್ ಮಾಡಿರೋ ಇಲ್ವೋ ಗೊತ್ತಿಲ್ಲ, ಸಂಗೀತವ್ರ ಬಗ್ಗೆ ಹೇಳಬೇಕಾದ್ರೆ ತುಕಾಲಿಯವರು ಒಂದು ವಿಷಯ ಹೇಳ್ತಾರೆ. ಇಲ್ಲಿ ಆ ಟೀಮವ್ರು ಇದ್ದಾರಲ್ಲ, ಆ ಟೀಮಲ್ಲಿ ಇಬ್ಬರು ಕೂಡ ಯಾರನ್ನ ಬೇಕಾದ್ರೂ ಅಪ್ರೋಚ್ ಮಾಡ್ಬೋದಾಗಿತ್ತು, ಓಕೆನಾ. ಎರಡು ಪಾಯಿಂಟ್ ಆಫ್ ಇದೆ, ಓಕೆನಾ. ನನಗೆ ಬೇಕಾಗಿರುವಂಥ ಪ್ಲೇಯರ್ನ ನಾನು ಸೆಲೆಕ್ಟ್ ಮಾಡ್ಕೋತೀನಪ್ಪ, ಬೇರೆಯವ್ರ ಅವಶ್ಯಕತೆ ಇಲ್ಲ ಅನ್ನೋದು ಒಂದು. ಇನ್ನೊಂದು, ಎಲ್ಲರನ್ನೂ ಅಪ್ರೋಚ್ ಮಾಡ್ತೀನಿ, ಯಾರು ಸಿಗ್ತಾರೋ ನಾನು ತಗೋತೀನಿ ಅನ್ನೋಂಥದ್ದು, ಓಕೆನಾ. ಸೊ ಇದು IPL action ನೋಡಿದ್ರು ಗೊತ್ತಾಗುತ್ತೆ. ಸೊ ನಮ್ಗೆ ಯಾವ ಟೀಮ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರು ತಪ್ಪಿಲ್ಲ, ಜೊತೆಗೆ ಎಲ್ಲರನ್ನೂ ಕೇಳೋದ್ರಲ್ಲೂ ಕೂಡ ತಪ್ಪಿಲ್ಲ. ಬಟ್ ಇಲ್ಲಿ ನಮ್ಮ ತುಕಾಲಿಯವರು ಸಂಗೀತವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಕೆಲವು ವರ್ಡ್ಗಳನ್ನ ಯೂಸ್ ಮಾಡ್ತಾರೆ, ಅದು ರಾಂಗ್ ಇತ್ತು. ಏನಪ್ಪ ಅಂದರೆ, ಈ ವಿನಯ್ ಜೊತೆ ಕೇಳ್ತಾರೆ, ಅದನ್ನು ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ. ವಿನಯ್ ಜೊತೆ ಕೇಳಿದಾಗ ವಿನಯರು ಹೇಳ್ತಾರೆ, ಹೌದು ನನಗೆ ಯಾರು ಬೇಕೋ ಅವ್ರ ಜೊತೆ ಕೇಳ್ಕೊಂಡು ನಾನು ಹೋಗ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಅವಾಗ ಏನು ತುಕಾಲಿ ಮಾತಾಡಲ್ಲ, ಬಟ್ ಅದಾದಮೇಲೆ ತಿರ್ಗಾ ಮಾತಾಡ್ತಾರೆ, ಸಂಗೀತ ಹಿಂಗಾಗಬೇಕಾ, ಈ ಥರ ಆಡಬೇಕಾ, ಹಂಗೆ ಹಿಂಗೆ ಕೂಡ ಮಾತು ಬರುತ್ತೆ. ಸೊ ಇದೆಲ್ಲ ಎಷ್ಟು ಮಟ್ಟಿಗೆ ಸರಿ ಅಂತ ಅನಿಸುತ್ತೆ. ಸೊ ಇಲ್ಲಿ ಅರ್ಥ ಆಗಿದ್ದೇನೆಂದರೆ, ಅವ್ರಿಗೆ ಬೇಕಾಗಿರೋರ ಜೊತೆ ಏನಾರು, ಅಂದ್ರೆ ಈಗ ವಿನಯವರೆಲ್ಲ ಕ್ಲೋಸ್ ಇರೋದ್ರಿಂದ ಅದೆಲ್ಲ ಪ್ರಾಬ್ಲಮ್ ಕಾಣಲ್ಲ, ಬಟ್ ಸಂಗೀತ ಇಷ್ಟ ಇಲ್ಲದೆ ಇರೋದ್ರ ಕಾರಣ ಅದು ದೊಡ್ಡದಾಗಿ ಪ್ರಾಬ್ಲಮ್ ಕಾಣಿಸಿದೆ ಅಂತ ಅರ್ಥ ಆಯ್ತಲ್ವಾ. ಸೊ ಇದೇ ಅನ್ಕೋತೀನಿ ತುಂಬ ಜನಕ್ಕೆ ಮ್ಯಾಟ್ರ್ ಆಗುವಂಥದ್ದು. ಸೊ ಇಲ್ಲೇ ತಪ್ಪುಗಳು ಮಾಡುವಂಥದ್ದು, ಇದನ್ನು ಸ್ವಲ್ಪ ಸರಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಓವರಾಲ್ ಆಗಿ ಒಂದು ಗುಡ್ ಎಪಿಸೋಡ್ ಆಗಿತ್ತು. ಸೊ ನಿಮ್ಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಆದಷ್ಟು ಎಲ್ಲ ಕವರ್ ಮಾಡಿದ್ದೀನಿ. ನಿಮ್ಗೆ ಅನಿಸುತ್ತೆ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಮತ್ತೆ ಸಿಗೋಣ. Thank you guys, love you guys, bye bye.